ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮಗೆ ಯಾವುದೆಲ್ಲ ಜ್ಞಾನ ರತ್ನಗಳು ಸಿಗುತ್ತವೆಯೋ ಅವರ ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನ ಮಂಥನದಿಂದಲೇ ಅಮೃತ ಬರುವುದಂತೆ ತಮ್ಮ. ಕೆಟ್ಟವರ ಕೆಟ್ಟತನದಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು, ಆದರೆ ಒಳ್ಳೆಯವರ ಮೌನ ಮಹಾವಿನಾಶಕ್ಕೆ ಕಾರಣವಾಗಬಹುದು. ನೆನಪಿರಲಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಜ್ಞಾನ ರತ್ನಗಳು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಎಷ್ಟು ಜ್ಞಾನರತ್ನಗಳನ್ನ ಸಂಪಾದನೆ ಮಾಡ್ತೀರಿ ಅಷ್ಟು ಸಂಪನ್ನರಾಗ್ತೀರಿ. ಈಗಿನ ಜ್ಞಾನರತ್ನಗಳೇ ಸತ್ಯುಗದಲ್ಲಿ ವಜ್ರ ರತ್ನಗಳಾಗುತ್ತೆ. ಯಾವಾಗ ಆತ್ಮ ಜ್ಞಾನರತ್ನಗಳ ಧಾರಣೆ ಮಾಡುತ್ತೆ, ಬಾಯಿಂದ ಜ್ಞಾನರತ್ನಗಳ ಹೊರಬರುತ್ತೆ. ರತ್ನಗಳನ್ನೇ ಕೇಳಿ ಅನ್ಯರಿಗೂ ತಿಳಿಸುವರು. ಆಗ ಅವರು ಹರ್ಷಿತ ಚೆಹರೆಯಿಂದ ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡ್ತಾರೆ. ಅಸುರಿಗಳನ್ನ ತೆಗೆದು ಹಾಕಿದಾಗ್ಲೇ ಸಂಪನ್ನರಾಗ್ತೀರಿ. ಓಂ ಶಾಂತಿ. ತಂದೆ ಮಕ್ಕಳಿಗೆ ಜ್ಞಾನ ಮತ್ತು ಭಕ್ತಿಯ ಕುರಿತು ತಿಳಿಸ್ತಾರೆ. ಇದಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಸತ್ಯುಗದಲ್ಲಿ ಭಕ್ತಿ ಇರೋದಿಲ್ಲ, ಸತ್ಯುಗದಲ್ಲಿ ಜ್ಞಾನವೂ ಸಿಗೋದಿಲ್ಲ.
ದೇವತೆಗಳಲ್ಲಿ ಈ ಜ್ಞಾನವಿರುವುದಿಲ್ಲ, ಏಕೆಂದರೆ ದೇವತೆಗಳು ಸದ್ಗತಿಯಲ್ಲಿರುತ್ತಾರೆ. ಜ್ಞಾನವು ದುರ್ಗತಿಯಲ್ಲಿರುವವರಿಗೆ ಬೇಕಾಗುವುದು. ಈ ಜ್ಞಾನದಿಂದಲೇ ದೈವಿ ಗುಣಗಳು ಬರುತ್ತವೆ. ಜ್ಞಾನದ ಧಾರಣೆಯಿಂದ ಇರುವವರ ಚಲನೆಯು ದೇವತೆಗಳಂತಿರುತ್ತದೆ. ಕಡಿಮೆ ಧಾರಣೆ ಇರುವವರ ಚಲನೆಯು ಬೆರಕೆ ಇರುತ್ತದೆ. ಸಂಪೂರ್ಣ ಆಸುರಿ ಚಲನೆ ಎಂದು ಹೇಳುವುದಿಲ್ಲ. ಧಾರಣೆ ಇಲ್ಲವೆಂದರೆ ನನ್ನ ಮಕ್ಕಳೆಂದು ಹೇಗೆ ಕರೆಸಿಕೊಳ್ಳುತ್ತೀರಿ? ಮಕ್ಕಳು ತಂದೆಯನ್ನು ಅರಿತುಕೊಳ್ಳದಿದ್ದರೆ ತಂದೆಯು ಮಕ್ಕಳನ್ನು ಹೇಗೆ ಅರಿತುಕೊಳ್ಳುವರು? ಎಷ್ಟೊಂದು ಕೆಟ್ಟ ಕೆಟ್ಟದಾಗಿ ತಂದೆಗೆ ನಿಂದನೆ ಮಾಡುತ್ತಾರೆ. ಭಗವಂತನಿಗೆ ನಿಂದನೆ ಮಾಡುವುದು ಎಷ್ಟು ಕೆಟ್ಟದಾಗಿದೆ. ನಂತರ ಯಾವಾಗ ಅವರು ಬ್ರಾಹ್ಮಣರಾಗುವರೋ ಆಗ ನಿಂದನೆ ಮಾಡುವುದು ನಿಂತು ಹೋಗುತ್ತದೆ. ಅಂದ ಮೇಲೆ ಈ ಜ್ಞಾನದ ವಿಚಾರಸಾಗರ ಮಂಥನ ಮಾಡಬೇಕಂತೆ ತಮ್ಮ. ಸತ್ಯ ಹೇಳುವವನಿಗಿಂತ ಸತ್ಯವನ್ನು ಒಪ್ಪಿಕೊಳ್ಳುವವನು ಶ್ರೇಷ್ಠನಾಗುತ್ತಾನೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಅಸುರಿ ಗುಣವುಳ್ಳವರ ಮುಖದಿಂದಲೇ ತಿಳಿದು ಬಂದ್ಬಿಡುತ್ತೆ. ಕ್ರೋಧದಲ್ಲಂತೂ ಕಣ್ಣುಗಳು ತಾಮ್ರದ ಸಮಾನ ಕೆಂಪಾಗಿ ಬಿಡುತ್ತೆ. ಕಾಮ ವಿಕಾರ ಉಳ್ಳವರು ಒಮ್ಮೆಲೆ ಕಪ್ಪು ಮುಖದವರಾಗ್ಬಿಡ್ತಾರೆ. ಕೃಷ್ಣನನ್ನ ಕಪ್ಪಾಗಿ ತೋರಿಸ್ತಾರೆ ಅಲ್ವೇ? ವಿಕಾರಗಳ ಕಾರಣವೇ ಪಾವನರಿಂದ ಪತಿತರಾಗ್ಬಿಡ್ತಾರೆ. ಪ್ರತಿಯೊಂದು ಮಾತಿನ ವಿಚಾರ ಸಾಗರ ಮಂಥನ ಮಾಡಬೇಕು. ಇದು ಬಹಳ ಧನವನ್ನ ಪ್ರಾಪ್ತಿ ಮಾಡಿಕೊಳ್ಳುವ ವಿಧಿಯಾಗಿದೆ. ನೀವು ಮಕ್ಕಳು ಕೇಳಿರಬಹುದು, ವಿಕ್ಟೋರಿಯಾ ರಾಣಿಯ ಮಂತ್ರಿಯು ಮೊದಲು ಬಹಳ ಬಡವನಾಗಿದ್ದ, ದೀಪದ ಬೆಳಕಿನಲ್ಲಿ ಓದುತ್ತಿದ್ದ. ಆದ್ರೆ ಆ ವಿದ್ಯೆ ಏನು ರತ್ನಗಳನ್ನ ತೆಗೆದುಕೊಂಡು ಬರೋದಿಲ್ಲ. ಜ್ಞಾನವನ್ನ ಓದಿ ಪೂರ್ಣ ಸ್ಥಾನವನ್ನ ಪಡೆದುಕೊಳ್ತಾರೆ. ಆಗ ವಿದ್ಯೆಯು ಕೆಲಸಕ್ಕೆ ಬಂದಿತು, ಹಣವಲ್ಲ.
ವಿದ್ಯೆಯೇ ಧನವಾಗಿದೆ, ಅದು ಹದ್ದಿನ ಹಣವಾಗಿದೆ, ಇದು ಬೇಹದ್ದಿನ ಹಣವಾಗಿದೆ.
ಮಕ್ಕಳೇ, ಸೃಷ್ಟಿಚಕ್ರವು ಹೇಗೆ ತಿರುಗುತ್ತದೆ ಎಂದು ಕಲ್ಪ ಕಲ್ಪವೂ ನೀವೇ ಕೇಳುತ್ತೀರಿ. ಪ್ರಾಣಿಗಳಂತೂ ಅರಿತುಕೊಳ್ಳುವುದಿಲ್ಲ ಅಲ್ಲವೇ? ನೀವೇ ಕೇಳುತ್ತೀರಿ ಮತ್ತು ಅರಿತುಕೊಳ್ಳುತ್ತೀರಿ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಈ ಲಕ್ಷ್ಮೀನಾರಾಯಣರಿಗೂ ಸಹ ಕಣ್ಣು, ಕಿವಿ, ಮೂಗು ಎಲ್ಲವೂ ಇವೆ. ಮನುಷ್ಯರೇ ಆಗಿದ್ದಾರೆ. ಆದರೆ ದೈವಿ ಗುಣಗಳಿರುವ ಕಾರಣ ಅವರಿಗೆ ದೇವತೆಗಳೆಂದು ಕರೆಯಲಾಗುತ್ತದೆ. ಇವರು ಹೇಗೆ ಇಂತಹ ದೇವತೆಗಳಾಗುತ್ತಾರೆ ಮತ್ತೆ ಹೇಗೆ ಕೆಳಗಿಳಿಯುತ್ತಾರೆ? ಈ ಚಕ್ರದ ಬಗ್ಗೆ ನಿಮಗೆ ತಿಳಿದಿದೆ. ಯಾರು ವಿಚಾರ ಸಾಗರ ಮಂಥನ ಮಾಡುತ್ತಿರುತ್ತಾರೆಯೋ ಅವರಿಗೆ ಧಾರಣೆಯಾಗುತ್ತದೆ. ಯಾರು ವಿಚಾರ ಸಾಗರ ಮಂಥನ ಮಾಡುವುದಿಲ್ಲವೋ ಅವರಿಗೆ ಮಂದ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಮುರುಳಿಯನ್ನು ನುಡಿಸುವವರಿಗೆ ಇಂತಹ ವಿಷಯದ ಮೇಲೆ ತಿಳಿಸಬೇಕೆಂದು ವಿಚಾರ ಸಾಗರ ಮಂಥನ ನಡೆಯುತ್ತಿರುತ್ತದೆ. ಭರವಸೆ ನೀಡಬೇಕಾಗಿದೆ. ಈಗಿಲ್ಲದಿದ್ದರೆ ಮುಂದೆಯಾದರೂ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ನೇರವಾಗಿ ಇದ್ದದ್ದನ್ನು ಇದ್ದ ಹಾಗೆ ಮಾತನಾಡಿ ನೋಡಿ, ನಿನ್ನ ಜೊತೆಯಲ್ಲಿ ಯಾರೂ ಇರುವುದಿಲ್ಲ. ಸುಳ್ಳು ಹೇಳುತ್ತಾ ಇಲ್ಲದಿದ್ದನ್ನು ಕಲ್ಪಿಸಿಕೊಂಡು ಹೇಳಿ ನೋಡು, ನಿನ್ನ ಸುತ್ತಮುತ್ತ ದೊಡ್ಡ ಗುಂಪು ಇರುತ್ತದೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಾವು ಮಕ್ಕಳು ಎಷ್ಟೊಂದು ಖುಷಿಯಿಂದ ಇರಬೇಕು. ಯಾಕೆಂದ್ರೆ ತಂದೆಯು ಎಷ್ಟೊಂದು ಸೇವೆಯನ್ನ ಮಾಡ್ತಾರೆ, ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಆದ್ರೆ ನಾನು ಮಾತ್ರ ಆ ಪವಿತ್ರ ಪ್ರಪಂಚದಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಪಾವನ ಪ್ರಪಂಚದಲ್ಲಿ ಅವರನ್ನ ಯಾರೂ ಕರೆಯೋದಿಲ್ಲ, ಪತಿತ ಪ್ರಪಂಚದಲ್ಲಿಯೇ ಕರೀತಾರೆ. ಪಾವನ ಪ್ರಪಂಚದಲ್ಲಿ ಬಂದು ಅವ್ರೇನ್ ಮಾಡ್ತಾರೆ? ಅವರ ಹೆಸರೇ ಆಗಿದೆ ಪತಿತ ಪಾವನ ಅಂದಾಗ ಪತಿತ ಪ್ರಪಂಚವನ್ನ ಪಾವನ ಪ್ರಪಂಚವನ್ನಾಗಿ ಮಾಡುವುದು ಅವರ ಕರ್ತವ್ಯವಾಗಿದೆ. ತಂದೆಯ ಹೆಸರಾಗಿದೆ ಶಿವ, ಮಕ್ಕಳಿಗೆ ಸಾಲಿಗ್ರಾಮ ಎಂದು ಕರೆಯಲಾಗುತ್ತೆ. ಇಬ್ಬರಿಗೂ ಪೂಜೆ ನಡೆಯುತ್ತದೆ. ಯಾಕೆಂದ್ರೆ ಪೂಜೆ ಮಾಡುವವರಿಗೆ ಇದೇನು ತಿಳಿದಿಲ್ಲ, ಕೇವಲ ಒಂದು ಪೂಜಾ ಪದ್ಧತಿಯಾಗಿ ಬಿಟ್ಟಿದೆ. ದೇವಿಯರಿಗೂ ಬಹಳ ಸುಂದರವಾದ ವಜ್ರರತ್ನಗಳನ್ನ ಮಹಲುಗಳನ್ನ ಕಟ್ಟಿಸ್ತಾರೆ, ಪೂಜೆ ಮಾಡ್ತಾರೆ. ಶಿವನಿಗಂತೂ ಮಣ್ಣಿನ ಲಿಂಗ ಮಾಡುತ್ತಾರೆ ಮತ್ತು ಹೊಡೆದು ಹಾಕ್ತಾರೆ.
ತಮ್ಮ ಶ್ರೀಮಂತಿಕೆ, ಸ್ಥಾನಮಾನ ಇತ್ಯಾದಿಯ ಅಹಂಕಾರವನ್ನು ಕಳೆಯಬೇಕಾಗಿದೆ. ಅವಿನಾಶಿ ಜ್ಞಾನಧನದಿಂದ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಬೇಕಾಗಿದೆ. ಸರ್ವೀಸಿನಲ್ಲೆಂದೂ ಸುಸ್ತಾಗಬಾರದು. ವಾತಾವರಣವನ್ನು ಚೆನ್ನಾಗಿಟ್ಟುಕೊಳ್ಳಲು ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕಾಗಿದೆ. ದುಃಖ ಕೊಡುವಂತಹ ಮಾತುಗಳು ಬಾಯಿಯಿಂದ ಬರದಂತೆ ಗಮನವಿಡಬೇಕಾಗಿದೆ. ಹರ್ಷಿತ ಮುಖಿಯಾಗಿರಬೇಕಾಗಿದೆ.
ಅಣ್ಣ, ಬಾಬಾ ವರದಾನ ಕೊಡ್ತಿದ್ದಾರೆ. ಎಂತಹದ್ದೇ ವಾಯುಮಂಡಲದಲ್ಲಿ ಮನಸ್ಸು ಬುದ್ಧಿಯನ್ನ ಸೆಕೆಂಡಿನಲ್ಲಿ ಏಕಾಗ್ರ ಮಾಡುವಂತಹ ಸರ್ವಶಕ್ತಿ ಸಂಪನ್ನ ಭವ. ಬಾಪ್ ದಾದಾರವರು ಎಲ್ಲಾ ಮಕ್ಕಳಿಗೂ ಸರ್ವಶಕ್ತಿಗಳನ್ನ ಆಸ್ತಿಯ ರೂಪದಲ್ಲಿ ಕೊಟ್ಟಿದ್ದಾರೆ. ನೆನಪಿನ ಶಕ್ತಿಯ ಅರ್ಥವೇ ಆಗಿದೆ ಮನಸ್ಸು ಬುದ್ಧಿಯನ್ನ ಎಲ್ಲಿ ಸ್ಥಿರ ಮಾಡಲು ಇಚ್ಛಿಸುವಿರೋ ಅಲ್ಲಿ ಸ್ಥಿರವಾಗಬೇಕು. ಎಂತಹದೇ ವಾಯುಮಂಡಲದ ಮಧ್ಯೆ ತಮ್ಮ ಮನಸ್ಸು ಬುದ್ಧಿಯನ್ನ ಒಂದು ಸೆಕೆಂಡಿನಲ್ಲಿ ಏಕಾಗ್ರ ಮಾಡಿಕೊಳ್ಳಿ. ಪರಿಸ್ಥಿತಿ ಹಲ್ಚಲ್ದಾಗಿರಬಹುದು, ವಾಯುಮಂಡಲ ತಮೋಗುಣಿಯದಾಗಿರಬಹುದು, ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನದಲ್ಲಿರಬಹುದು, ಆದರೂ ಸಹ ಸೆಕೆಂಡಿನಲ್ಲಿ ಏಕಾಗ್ರ ಆಗಿಬಿಡಿ. ಇಂತಹ ಕಂಟ್ರೋಲಿಂಗ್ ಪವರ್ ಇರಬೇಕು. ಆಗ ಹೇಳಲಾಗುವುದು ಸರ್ವಶಕ್ತಿ ಸಂಪನ್ನ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ವಿಶ್ವ ಕಲ್ಯಾಣದ ಜವಾಬ್ದಾರಿ ಮತ್ತು ಪವಿತ್ರತೆಯ ಬೆಳಕಿನ ಕಿರೀಟ ಧರಿಸುವಂತಹವರೇ ಡಬಲ್ ಕಿರೀಟಧಾರಿಯಾಗುವವರು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.